ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ 23ನೇ ಕಂತಿನ ಹಣ 2000 ಇಂದು ಈ 8 ಜಿಲ್ಲೆಗಳಿಗಾದರೂ ಬಿಡುಗಡೆ ಆಗ್ತಾ ಇದೆ. ಹೌದು, ನಿನ್ನೆನೂ ಕೂಡ ಜಮಾ ಆಗಲಿಕ್ಕೆ ಪ್ರಾರಂಭವಾಗಿತ್ತು ಅಂತ ಅಧಿಕೃತ ಮಾಹಿತಿ ಸಿಕ್ಕಿತ್ತು. ಆದರೆ ಕಾರಣಾಂತರಗಳಿಂದ ರಿಲೀಸ್ ಆಗಿಲ್ಲ. ಯಾಕಂದರೆ ನಿಮಗೆ ಗೊತ್ತಿದೆ, ಗೃಹಲಕ್ಷ್ಮಿ ಯೋಜನೆಯಲ್ಲಿ ಒಂದಲ್ಲ ಒಂದು ದಿನ ತಡವಾಗುತ್ತೆ, ಒಂದಿನ ಹೆಚ್ಚು ಕಡಿಮೆ ಈ ರೀತಿ ಇದ್ದೇ ಇರುತ್ತೆ. ಯಾಕಂದರೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಖುದ್ದಾಗಿ ಹೇಳ್ತಾರೆ, ಈ ತಿಂಗಳಲ್ಲಿ ನಾವು ರಿಲೀಸ್ ಮಾಡ್ತೀವಿ ಅಂತ ಹೇಳ್ತಾರೆ. ಈ ವಾರದಲ್ಲಿ, ನೆಕ್ಸ್ಟು ಆ ವಾರದಲ್ಲಿ ರಿಲೀಸ್ ಆಗಿರೋದಿಲ್ಲ, ಮತ್ತೊಂದು ವಾರದಲ್ಲಿ ರಿಲೀಸ್ ಆಗಿರುತ್ತೆ. ಹೀಗೆ ಸರ್ಕಾರಿ ಕೆಲಸಗಳು ಹೆಚ್ಚು ಕಡಿಮೆ ಇದ್ದೇ ಇರುತ್ತೆ, ಅದರಲ್ಲೇನು ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ಆದರೆ ಈಗ ಗೃಹಲಕ್ಷ್ಮಿ 23ನೇ ಕಂತಿನ ಹಣ ರಿಲೀಸ್ ಆಗ್ತಾ ಇದ್ದು, ಯಾವ ಯಾವ ಮಹಿಳೆಯರಿಗೆ ದುಡ್ಡು ಬರ್ತಾ ಇದೆ, ಒಂದೇ ದಿನದಲ್ಲಿ ಎಲ್ಲರಿಗೂ ಕೂಡ ಜಮಾ ಆಗುತ್ತಾ, ಎಷ್ಟು ಜನರಿಗೆ ಜಮಾ ಆಗುತ್ತೆ, ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರುತ್ತೆ, ಪ್ರತಿಯೊಂದು ಡೀಟೇಲ್ಸನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡುವಂತಹ ಪ್ರಯತ್ನ ನಾನು ಮಾಡ್ತೀನಿ. ಸೊ ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಟಿಫಿಕೇಶನ್ ಆಲ್ ಅಂತ ಸೆಟ್ ಮಾಡ್ಕೊಳ್ಳಿ. ಈಗ ನಾವು ನೇರವಾಗಿ ಟಾಪಿಕ್ಗೆ ಬರೋಣ. ಸ್ನೇಹಿತರೆ, ಈ ಗೃಹಲಕ್ಷ್ಮಿ ಯೋಜನೆಯಲ್ಲಿ ನಿಮಗೆ ಒಂದು ಕಂತಿನ ಹಣ ಒಂದು ತಿಂಗಳಲ್ಲಿ ಬಂದಿದ್ದೇ ಆದರೆ ಮತ್ತೊಂದು ತಿಂಗಳಲ್ಲಿ ಮತ್ತೊಂದು ಕಂತಿನ ಹಣ ಬರಬೇಕಾಗಿರುತ್ತೆ. ಸೊ ಆದರೆ ಇಲ್ಲಿ 2ರಿಂದ 3 ಕಂತುಗಳು ಪೆಂಡಿಂಗೇನೆ ಉಳಿದು ಬಿಟ್ಟಿದ್ದಾವೆ. ಅದರಲ್ಲಿ ಈಗ 22ನೇ ಕಂತಿನ ಹಣ ಅಂದರೆ ಜುಲೈ ತಿಂಗಳ ಹಣ, ಅದು ಮಾತ್ರ ಕ್ಲಿಯರ್ ಆಗಿರ್ತಕ್ಕಂಥದ್ದು. ಇನ್ನು ಆಗಸ್ಟ್ ಮತ್ತು ಸೆಪ್ಟೆಂಬರ್ ತಿಂಗಳ ಹಣ ಅಂದರೆ 23, 24ನೇ ಕಂತಿನ ಹಣ ಬರಬೇಕಾಗಿದೆ. ಸೊ ಅದರಲ್ಲಿ ಈಗ ಸದ್ಯಕ್ಕೆ 23ನೇ ಕಂತಿನ ಹಣವನ್ನು ರಿಲೀಸ್ ಮಾಡಲಿಕ್ಕೆ ಸರ್ಕಾರ ಮುಂದಾಗಿರುವಂಥದ್ದು. ಹಾಗಾದರೆ ಇಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ, ಅದೇ ರೀತಿಯಾಗಿ ಇಂತಹ ಮಹಿಳೆಯರಿಗೆ ದುಡ್ಡು ಬರುತ್ತೆ, ಅದನ್ನು ನಾವು ನೋಡ್ತಾ ಹೋಗೋಣ. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ರಾಜ್ಯ ಸರ್ಕಾರ ಸ್ಪಷ್ಟಪಡಿಸಿಬಿಟ್ಟಿದೆ. ಹೌದು, ನಾವು ಮುಂದಿನ ಕಂತುಗಳನ್ನು ಎಲಿಜಿಬಲ್ ಇದ್ದಂಥವರಲ್ಲಿ ಮತ್ತೆ ಯಾರು ಎಲಿಜಿಬಲ್ ಇರ್ತಾರೋ ಅವರಿಗೆ ಮಾತ್ರ ನಾವು ದುಡ್ಡು ಹಾಕ್ತೇವೆ. ಈಗ ಯಾರ ಮನೆಯಲ್ಲಿ ಸರ್ಕಾರಿ ನೌಕರಸ್ಥರು ಇಬ್ಬರಿಬ್ಬರಾಗಿರಲಿ ಅಥವಾ ನಿಮ್ಮ ಹತ್ರ ಮೊದಲೇ APL ಇದೆ, ಮತ್ತಷ್ಟು ಸರ್ಕಾರಿ ನೌಕರಸ್ಥರಾಗಿರಲಿ ಇದ್ದಿದ್ದೇ ಆದರೆ ನಿಮ್ಮ ರೇಷನ್ ಕಾರ್ಡನ್ನು ನಾವು ರದ್ದು ಮಾಡ್ತೀವಿ. ಅದೇ ರೀತಿಯಾಗಿ ಹೊರದೇಶದಲ್ಲಿ ಯಾರಾದರೂ ನಿಮ್ಮ ಮನೆಯವರು ಕೆಲಸ ಮಾಡ್ತಾ ಇದ್ರೆ, ಅಂದರೆ ಹೆಚ್ಚಿನ ಆದಾಯವನ್ನು ಹೊರದೇಶದಲ್ಲಿ ಗಳಿಸ್ತಾ ಇದ್ರೆ, ಇಲ್ಲಿ ಹೆಚ್ಚಿನ ಟ್ಯಾಕ್ಸ್ಗಳನ್ನು ಕಟ್ತಾ ಇದ್ರೆ ನಿಮ್ಮನ್ನು ರದ್ದು ಮಾಡಲಾಗ್ತದೆ. ಒಟ್ಟಾರೆಯಾಗಿ BPL APL ration ಕಾರ್ಡನ್ನು ಹೊಂದಿರಬೇಕಂದ್ರೆ ಬಡವರಿರಬೇಕು. ಅದರಲ್ಲಿ ಒಂದು ರೇಂಜ್ನಲ್ಲಿ ಇದ್ದರೆ ಅವ್ರಿಗೆ APL ಸಿಗುತ್ತೆ, ಅತಿ ಬಡವರಿದ್ದರೆ ಅವ್ರಿಗೆ BPL ಸಿಗುತ್ತೆ. ಈ ರೀತಿ ಡಿಫ್ರೆನ್ಸ್ ಇರುತ್ತೆ. ಇನ್ನು ಹೆಚ್ಚಿನ ಭೂಮಿಗಳನ್ನು ಯಾರಾದರೂ ಖರೀದಿ ಮಾಡಿದ್ದೇ ಆದರೆ ಯಾರೆಲ್ಲರೂ ಕೂಡ ಬಡವರಾಗಿಯೇ ಉಳಿಯೋದಿಲ್ಲ, ಬೆಳವಣಿಗೆ ಆಗಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ, ಹೊಸ ಹೊಸ ವ್ಯಾಪಾರಗಳನ್ನು ಸೃಷ್ಟಿ ಮಾಡ್ಕೊಳ್ತಿರ್ತಾರೆ. ಆ ವ್ಯಾಪಾರದಲ್ಲಿ ಏನಾದರೂ ಒಂದು ಲಾಭ ಉಂಟಾಗಿದ್ದೇ ಆದರೆ ಬೆಳವಣಿಗೆ ಆಗತ್ತೆ ಆಟೋಮೆಟಿಕ್ ಆಗಿ. ಪ್ಲಾಟ್ಗಳನ್ನು, ಕಾರ್ಗಳನ್ನು, ಬೈಕ್ಗಳನ್ನು, ದೊಡ್ಡ ದೊಡ್ಡ ವಾಹನಗಳನ್ನು ಖರೀದಿ ಮಾಡ್ಕೊಳ್ತಾ ಇರ್ತಾರೆ. ಸೊ ಹಾಗಾಗಿ ಅಂತಹ ವಾಹನಗಳನ್ನು ಏನಾದರೂ ಖರೀದಿ ಮಾಡ್ಕೊಂಡಿದ್ದೆ ಆದರೆ ನಿಮ್ಮ ರೇಷನ್ ಕಾರ್ಡ್ಗಳು ಕೂಡ ರದ್ದಾಗತ್ತೆ. ಹೌದು, ನೀವು ಬೆಳವಣಿಗೆ ಆಗಿರ್ತೀರಿ, ಹಾಗಾಗಿ ನಿಮ್ಮ ರೇಷನ್ ಕಾರ್ಡನ್ನು APLಗೆ ಕನ್ವರ್ಟ್ ಮಾಡ್ತೀವಿ ಅಥವಾ ರದ್ದು ಮಾಡ್ತೀವಿ. ಅದಕ್ಕೆ ಕಾರಣಗಳಿದ್ದಾವೆ. ಈ ರೀತಿ ಸರ್ಕಾರ ನಿಮಗೆ ಇನ್ಫಾರ್ಮೇಷನ್ ಕೊಟ್ಟು ರದ್ದು ಮಾಡಲಾಗ್ತಾ ಇದೆ. ಸೊ ಇನ್ನೊಂದು ನಿಮಗೆ ಗೊತ್ತಿದೆ, ಅದನ್ನು ಹೆಚ್ಚಾಗಿ ಹೇಳಬೇಕಾಗಿರುವಂತಹ ಅವಶ್ಯಕತೆ ಇಲ್ಲ, ಈಗಾಗಲೇ ಸಾಕಷ್ಟು ವಿಡಿಯೋಗಳಲ್ಲಿ ಹೇಳಿದ್ದೀನಿ. ಏನಪ್ಪಾ ಅಂದರೆ UHID number generate ಮಾಡಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಇನ್ಫಾರ್ಮೇಷನನ್ನು ಕಲೆಕ್ಟ್ ಮಾಡಿಕೊಂಡು ನಿಮ್ಮ ಮನೆಯಲ್ಲಿ ಎಷ್ಟು ರೇಷನ್ಸ್ ಕಾರ್ಡ್ಗಳಿದಾವೋ ಪ್ರತಿಯೊಂದು ಡೀಟೇಲ್ಸನ್ನು ಮಾಹಿತಿಯನ್ನು ತೆಗೆದುಕೊಂಡು ಈಗ ಸರ್ಕಾರ ಏನು ಮಾಡ್ತಾ ಇದೆ, ಯಾರು ಎಲಿಜಿಬಲ್ ಇರ್ತಾರೋ, ಯಾರ ಮನೆಯಲ್ಲಿ ಒಂದೇ ರೇಷನ್ ಕಾರ್ಡ್ ಇದೆ, ಎರಡೆರಡು ರೇಷನ್ ಕಾರ್ಡ್ಗಳು ಯಾರ ಮನೆಯಲ್ಲಿದೆ ಅವರನ್ನು ರದ್ದು ಮಾಡೋದು, ಒಂದು ರೇಷನ್ ಕಾರ್ಡ್ ಇದ್ದಂಥವರ ಮನೆಗೆ ದುಡ್ಡು ಕೊಡೋದು, ಈ ರೀತಿ ಯಾರು ಎಲಿಜಿಬಲ್ ಇರ್ತಾರೋ ಅವರಿಗೆ ಮಾತ್ರ ದುಡ್ಡು ಕೊಡುವಂಥದ್ದು. ಸೊ ನೋಡ್ತಾ ಇದ್ದೀರಿ ನೀವು, ಪ್ರತಿಯೊಂದು ಕಂತಿನಲ್ಲಿ ವೆರಿಫಿಕೇಶನ್ ಆಗ್ತಾನೆ ಇದೆ. ಸಾಕಷ್ಟು ಮಹಿಳೆಯರನ್ನ ತೆಗೆದಾಕುವಂತಹ ಕೆಲಸ ನಡೀತಾ ಇದೆ. ಇನ್ನು ಅನೇಕ ಕುಟುಂಬಸ್ಥರು ಮುಖ್ಯಸ್ಥ ತೀರಿ ಹೋಗಿದ್ರು ಸಹಿತ ಇನ್ನೂ ಕೂಡ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ತಾ ಇದ್ದಾರೆ. ಇದು ಬರೀ ಗೃಹಲಕ್ಷ್ಮಿಯಲ್ಲೆಲ್ಲ, ಪಿಂಚಣಿ ಯೋಜನೆಯಲ್ಲಿ ಕೂಡ ಇದೇ ರೀತಿ ಆಗ್ತಾ ಇದೆ. ಸೊ ಬಹಳಷ್ಟು ಅನೇಕ ಕುಟುಂಬಸ್ಥರು ತೀರಿ ಹೋಗಿದ್ರು ಸಹಿತ ಮನೆಯಲ್ಲಿ ಪಿಂಚಣಿ ಪಡ್ಕೊಳ್ಳೋದು, ಮನೆಯಲ್ಲಿ ಗೃಹಲಕ್ಷ್ಮಿ ದುಡ್ಡನ್ನು ಪಡ್ಕೊಳ್ಳೋದು, ಅವರ ಹೆಸರಲ್ಲಿ ಅಕ್ಕಿ ಪಡ್ಕೊಳ್ಳೋದು, ಈ ರೀತಿ ಮಾಡ್ತಾ ಇದ್ದಾರೆ. ಸೊ ಹಾಗಾಗಿ ಮೊನ್ನೆ ಈಗ ಈ ಒಂದು ಜಾತಿ ಗಣತಿ ಹೆಸರಿನಲ್ಲಿ ನಿಮ್ಮ ಮನೆಯಲ್ಲಿರ್ತಕ್ಕಂತಹ ಎಲ್ಲ ಡೀಟೇಲ್ಸನ್ನು ಕಲೆಕ್ಟ್ ಮಾಡಿಕೊಂಡು ರಾಜ್ಯ ಸರ್ಕಾರ ಒಂದು ನಿರ್ಧಾರವನ್ನು ತೆಗೆದುಕೊಂಡು ಯಾರು ಎಲಿಜಿಬಲ್ ಇರ್ತಾರೆ ಅವರಿಗೆ ಮಾತ್ರ ನಾವು ದುಡ್ಡನ್ನು ಹಾಕಿ ಕೊಡ್ತೇವೆ ಅಂತ ಇಲ್ಲಿ ಸ್ಪಷ್ಟಪಡಿಸಿರ್ತಕ್ಕಂಥದ್ದು. ಹಾಗಾದರೆ ಈಗ ಎಲಿಜಿಬಲ್ ಇದ್ದಂಥವರಿಗೆ ಮಾತ್ರ ದುಡ್ಡು ಬರ್ತಾ ಇದೆ ಅನ್ನುವಂಥದ್ದು ನಿಮಗೆ ಕನ್ಫರ್ಮ್ ಆಗಿದೆ. ಇನ್ನು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಅದನ್ನು ನಾವು ನೋಡ್ತಾ ಹೋಗೋದಾದರೆ ಸ್ನೇಹಿತರೆ, ಮುಖ್ಯವಾಗಿ ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಕೋಲಾರ, ಕೊಡಗು, ಬೆಳಗಾವಿ, ವಿಜಯನಗರ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ದಾವಣಗೆರೆ ಈ ಒಂದು ಜಿಲ್ಲೆಗಳಿಗೆ ದುಡ್ಡು ಬರುವಂಥದ್ದು. ಸೊ ಅನೇಕ ಜಿಲ್ಲೆಯ ಫಲಾನುಭವಿಗಳು ಈಗಾಗಲೇ ಕಾಯ್ತಾ ಇದ್ದಾರೆ, ಇವತ್ತು ಜಮಾ ಆಗತ್ತೆ, ನಾಳೆ ಜಮಾ ಆಗತ್ತೆ ಅಂತ. ನಿಮಗೆ ಈಗಾಗಲೇ ದೀಪಾವಳಿ ಹಬ್ಬನೂ ಕೂಡ ಪ್ರಾರಂಭವಾಗಿದೆ. ದಸರಾ ಹಬ್ಬದಲ್ಲಿ 22ನೇ ಕಂತಿನ ಹಣ ಜಮಾ ಆಗ್ತಾ ಇತ್ತು. ಅಲ್ಲಿ ತಾಂತ್ರಿಕ ದೋಷದಿಂದ ಕೆಲವೊಂದಿಷ್ಟು ದಿನಗಳ ಕಾಲ ಲೇಟ್ ಆಗಿ ಮತ್ತೆ ದುಡ್ಡು ಜಮಾ ಆಯಿತು. ಆದರೆ ಈಗ ಮತ್ತೆ 23ನೇ ಕಂತಿನ ಹಣವನ್ನು ರಿಲೀಸ್ ಮಾಡ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು. ಸೊ ಹಾಗಾಗಿ ತಲೆ ಕೆಡಿಸ್ಕೊಳ್ಳುವಂಥ ಅವಶ್ಯಕತೆ ಇಲ್ಲ. ಸೊ ನಿಮ್ಮ ನಿಮ್ಮ ಖಾತೆಗಳಿಗೆ ನಿಮ್ಮ ದುಡ್ಡು ಬರುತ್ತೆ, ಓಕೆನಾ? ಸೊ ಈ ಒಂದು ಇನ್ಫಾರ್ಮೇಷನ್ ನಾನು ನಿಮಗೆ ಕೊಡಲೇಬೇಕಾಗಿತ್ತು, ಬಹಳ ತೀರಾ ಇಂಪಾರ್ಟೆಂಟ್ ಮಾಹಿತಿ ಆಗಿರುವಂತಹ ಕಾರಣಕ್ಕಾಗಿ ನಿಮಗೆ ತಿಳಿಸಿದ್ದೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯೊಂದಿಗೆ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.